ಎಷ್ಟು ತತ್ತಿ ಅವಮ್ಮ?
ಒಂದ ಹದಿನೆಂಟು ತತ್ತಿ ಇಟ್ಟೇನ್ರಿ ಈಗ ಅಷ್ಟ.
ಹ್ಮ್ ಹ್ಮ್ ಹ್ಮ್.
ಇಲ್ಲಿ ಹೊರಗಡೆದ ಏನ್ ಇಲ್ಲ ಇಲ್ರಿ, ಒಟ್ಟ ಇವ್ಕರಿಂದನ ನಾವ್ ಹೊಳ್ಳಿ ಇಲ್ಲೇ ಮತ್ತ್ ಮರಿ ಇದು ಮಾಡ್ಕೊಳಕ ಹಾಕ್ತೇನ್ರಿ.
ಹ್ಮ್ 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 ಹ್ಮ್.
ಒಟ್ಟ ಇಪ್ಪತ್ತೊಂದ್ ದಿವ್ಸ ರೀ ಅವನ್ನ ದಿವ್ಸಕ್ಕೊಮ್ಮೆ ಕಾಳ
ಹಾಂ
ಈಗ ಇಲ್ಲಿ ಒಂದು ನಲ್ವತ್ತು ವೆರೈಟಿ ನೀವು ನೋಡ್ಬೋದು.
ಹಾಂ ಸರ್.
ಆ, ಎಲ್ಲ ಗಿಡಗಂಪಡಿ ಎಲ್ಲ ಹಿಡಿದ್ರು ಒಂದು ನಲ್ವತ್ತರಿಂದ ಐವತ್ತರ ತನಕ ಬೆಳೆ ನೋಡ್ಬೋದು.
ಹಾಂ ಹಾಂ ಹಾಂ.
ಆ, ಸೌತಿ ಬಳ್ಳಿ ಹಾಕೇವಿ, ಆಮೇಲೆ ಚೌಳಿ ಇಟ್ಟೇವಿ, ಆಮೇಲೆ ರಾಜಗಿರಿ ಅಂತ ಇಟ್ಟೇವಿ, ಹರವಿ ಪಲ್ಯ ಅವನ್ನೆಲ್ಲಾನು ಇದ್ರೊಳಗೆ ಬೆಳ್ಕೊಂಡ ಅದು ಮಲ್ಚಿಂಗ್ನು ಆತು, ಲೈವ್ ಮಲ್ಚಿಂಗ್ನು ಆತು, ಆ, ನಮ್ಗೆ ಆದಾಯನೂ ಆತು, ನಮ್ಮ ಮನೆಗೆ ತಿನ್ನಾಕನು ಆತು.
ಹಾಂ ಸರ್.
ಇದನ್ನ ನಾವು ಇಲ್ಲಿ ನುಗ್ಗಿ ನಮ್ದು ನೈಟ್ರೋಜನ್ ಫಿಕ್ಸೇಷನ್ ಸಲುವಾಗಿ ಅದನ್ನ ಮಾಡ್ಕೊಂಡಿವಿ.
ಕೊಂಡ ಹೌದು ಸರ್.
ಬಾಳಿ ನಮ್ದು ಪೊಟ್ಯಾಶ್ ಆತು, ಇದಾತು, ಅದಕ್ಕೊಂದು ಹಂತ ವಿಚಾರ.
ಹಾಂ ಹಾಂ.
ಈ ನಾಳೆ ಗಳಿಸಿಡುದು ಮತ್ತೊಂದು ಏನಿಲ್ಲ, ನನ್ನ ಹಿರಿಯರು ಗಳಿಸ್ಯಾರ ಇದನ್ನ, ಅದನ್ನ ಕಾಪಾಡ್ಕೊಂಡು ಹೋಗೋದ ಒಂದ ನನಗ. ಮುಂದಿನ ಜನ್ರೇಷನ್ ಇದನ್ನ ಚಲೋದನ್ನ ಬಿಟ್ಟು ಹೋಗ್ಬೇಕಂತ ಕನ ಕನಸ್ಕೊಂಡವ. ನನ್ನ ಸಂಪರ್ಕ ಬಂದವ್ರಿಗೂ ನಾ ಇದನ್ನ ಹೇಳ್ತೇನೆ.
ಹಾಂ ಸರ್.
ಹಾ, ಏನೋ ಒಂದು.
ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡ್ಬೋಳ್. ಇವತ್ತು ನಾವು ಪ್ರವೀಣ್ ಹೆಬ್ಸೂರ್ ಸಾರ್ ಅವ್ರ ಹತ್ರ ಬಂದಿದ್ದೀವಿ. ಇವರು ಸವದತ್ತಿ ತಾಲೂಕಿನಲ್ಲಿರ್ತಾರೆ. ಸಾಮಾನ್ಯವಾಗಿ ಆ, ನಾನು ಕಳೆದ ಬಾರಿ ಒಂದು ಬಿದಿರಿನ ಮನೆಯ ಬಗ್ಗೆ ಒಂದು ವಿಶೇಷವಾದಂಥ ವಿಡಿಯೋನ ಮಾಡಿದ್ದೆ. ತುಂಬಾ ಜನ ಆ ಮನೆ ಬಗ್ಗೆ ಇಷ್ಟಪಟ್ಟರು. ಆ ಮನೆ ನಿರ್ಮಾತ ಕೂಡ ಇವರೇ. ಅದು ಬಾಗಲಕೋಟೆಯ ಅವರ ಹಳೆಯಂದರ ಊರಲ್ಲಿದೆ. ಅಲ್ಲಿ ಒಂದು ವಿಶೇಷವಾದಂಥ ಬಿದಿರಿನ ಮನೆಯನ್ನ ಕಟ್ಟಿ ಎಲ್ಲರ ಆ ಆಕರ್ಷಣೆಗೆ ಪಾತ್ರರಾಗಿದ್ರು. ಅಂತ ವಿಶೇಷ ವ್ಯಕ್ತಿನ ಇವತ್ತು ನಾವು ಸವದತ್ತಿ ತಾಲೂಕಿನಲ್ಲಿ ಭೇಟಿಯಾಗಿದ್ದೀವಿ. ಇದು ಅವರ ಸ್ವಂತ ಹೊಲ. ಆ, ಇವತ್ತು ನಾಳೆ ಹಲವಾರು ತರದ ಕೃಷಿಗಳನ್ನ ಪರಿಚಯ ಮಾಡಿಸಿಕೊಟ್ಟಿದ್ದೀನಿ. ಅದರಲ್ಲೇ ಸರ್ ಅವ್ರದ್ದು ಒಂದು ವಿಶೇಷ ವಿಭಿನ್ನ ಕೃಷಿ ಅಂತಾನೆ ಹೇಳ್ಬೋದು. ಇವರು ಕೃಷಿಯಲ್ಲಿ ಲಾಭ ನಷ್ಟಗಳ ಅನುಭವ ಹೊಂದಿ ನಂತರ ಒಂದು ಹಂತಕ್ಕೆ ತಂದು ನಿಲ್ಲಿಸಿದ್ದಾರೆ. ಅದರ ಸಂಪೂರ್ಣ ಮಾಹಿತಿಯನ್ನ ಇವತ್ತು ಪಡೆಯೋಣ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್, ಮೊದಲಿಗೆ ತಮ್ಮ ಹೆಸರು ಮತ್ತು ಪರಿಚಯ ನಮ್ಮ ರೈತರಿಗೆ ಹೇಳ್ರಿ ಸರ್.
ಸರ್, ನನ್ನ ಹೆಸರು ರಾಜೀವ್ ರಂಗನಾಥ್ ಹೆಬ್ಸೂರು.
ನೀವು
ನಮ್ದು ಊರು ಎಕ್ಕೇರಿ, ಮುನವಳ್ಳಿ ಹೋಬಳಿ, ಆಮೇಲೆ ತಾಲೂಕ್ ಸವದತ್ತಿ, ಜಿಲ್ಲಾ ಬೆಳಗಾವಿ.
ಬೆಳಗಾವಿ ಜಿಲ್ಲಾ.
ನಂದು ಬಿ ಕಾಮ್ ಪದವೀಧರ ಆಗಿ ಮುಂದೆ ನಾನು ಎಲ್ ಎಲ್ ಬಿಗೆ ಹೋಗ್ಬೇಕಂತ ಹೋದ್ನಿ. ಅದು ಯಾಕೋ ನನಗೆ ಹೆಚ್ಚಿನ ವಿದ್ಯಾಭ್ಯಾಸದ ಅಷ್ಟು ಸಮ ಇದಾಗ್ಲಿಲ್ಲ, ಬೇಡ ಅಂತೇಳಿ ನಂದು ಹುಟ್ಟು ಕನಸು ಕೃಷಿ ಮಾಡೋದು ಅಥವಾ ಈ ಪ್ರಕೃತಿ ಒಳಗನ ಇರ್ಬೇಕಂತ ನಾ ಬಯಸ್ತಾವ.
ಹಾ ಸರ್.
ಅದಕ್ಕೆ ನಾ ಅದನ್ನ ಆಯ್ಕೆ ಮಾಡ್ಕೊಂಡಿ. ಆ ಅದಕ್ಕೆ ಇನ್ಸ್ಪೈರ್ ಆಗಿದ್ದು ಆ, ನಮ್ದು ಬಂಗಾರದ ಮನುಷ್ಯ ಸಿನಿಮಾ, ರಾಜ್ಕುಮಾರ್ನ ಭಕ್ತನು ಅನ್ಬೋದು.
<laughs>
ಅದು ಅದನ್ನೆಲ್ಲ ನೋಡ್ಕೊಂಡ ಕೃಷಿಗೆ ಬಂದ. ಆ, ಅವಾಗ ನೋಡಿದಾಗ ಆ ಆ ಸಿನಿಮಾದೊಳಗೆ ಯಾವ ರೀತಿ ಆ ಹೊಲ ಕಲ್ಟಿವೇಶನ್ ಮಾಡ್ತಾರ ಅಥವಾ ಹೊಲ ಉಳುಮೆ ಮಾಡೋದು, ಅದನ್ನ ಹೆಂಗ್ ಬೆಳೆಸೋದು, ಅದನ್ನೆಲ್ಲ ನೋಡ್ಕೊಂಡದ್ದು ಹಂಗ ಇತ್ತು ನಮ್ದು ಹೊಲ. ಅದನ್ನ ನಾವು ಪರಿವರ್ತನೆ ಮಾಡಿ ಒಂದ ರೂಪಕ್ಕೆ ತಂದು ಹಚ್ಚಿದೀವಿ ರೀ.
ಈ ರೂಪಕ್ಕೆ ತಂದ ಸರ್, ಟೋಟಲ್ ಆಗಿ ಇಲ್ಲಿ ನಿಮ್ದು ಎಷ್ಟು ಎಕರೆ ಹೊಲ ಅದ್ರಿ ಸರ್?
ಸರ್, ಈಗ ನಾವೆಲ್ಲ ಅಣ್ತಂಬ್ರು ಡಿವೈಡ್ ಮಾಡ್ಕೊಂಡು ನನಗೊಂದು ಮೂರ್ ಎಕರೆ ಹದಿನೈದು ಗುಂಟೆ ನನಗೆ ಬಂದೈತಿ.
ಹ್ಮ್ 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 ಮೂರ್ ಎಕರೆ ಹದಿನೈದು ಗುಂಟೆದಲ್ಲಿ ಆ, ಮುಖ್ಯ ಬೆಳೆ ಏನಾದ್ರಿ, ಉಪ ಬೆಳೆಗಳು ಏನೇನ್ ಬೆಳಿತೀರಿ ಸರ್?
ಆ ಸರ್, ಮುಖ್ಯ ಬೆಳೆ ಅಂತ ಯಾವುದೂ ಇಲ್ಲ, ಎಲ್ಲಾನು ಆ, ಮಿಶ್ರ ಬೆಳೆಯಾಗಿನ ಬೆಳಿತೀನಿ. ಆ, ಇವತ್ತು ನುಗ್ಗಿ ಇರ್ಬೋದು, ಬಾಳೆ ಇರ್ಬೋದು, ಮಾವು, ಪೇರ್ಲ, ಆ, ಕಬ್ಬು, ಹ್ಮ್ ಆಮೇಲೆ ತರಕಾರಿ, ವರ್ಷಾಂಗಟ್ಲೆ ಆಗುವಷ್ಟು ತರಕಾರಿ, ತೆಂಗು, ಇಂಥವೆಲ್ಲ ಮಿಶ್ರ ಬೆಳೆ.
ಹ್ಮ್ ಅದು ಒಂದು ಅಭ್ಯಾಸ ಆಗ್ಬಿಟ್ಟ ಸರ್ ನಮ್ಗ. ಗುಲ್ಬರ್ಗ ಸೈಡ್ ಹೋದ್ರೆ ತೊಗರಿ ಮುಖ್ಯ ಬೆಳೆ, ಈ ಕಡೆ ಬಂದ್ರೆ ಕಬ್ಬು ಮುಖ್ಯ ಬೆಳೆ. ಆ ಆದ್ರೆ ಸರ್ ಅವರಿಂದ ತಿಳ್ಕೊಂಡಿದ್ದೇನಂದ್ರೆ ಬೆಳೆ ಪರಿವರ್ತನೆ ಮಾಡ್ತಾ ಹೋಗ್ಬೇಕು. ಆ ರೀತಿ ಮಾಡೋದ್ರಿಂದ ಕೀಟ ಬಾಧೆ ಆಗ್ಲಿ ರೋಗ ಬಾಧೆ ಆಗ್ಲಿ ಇರೋದಿಲ್ಲ. ಆ, ಅದಕ್ಕೋಸ್ಕರ ಇಂಥದ್ದೇ ಮುಖ್ಯ ಬೆಳೆ ಅಂತ ಸರ್ ಅವ್ರು ಇಟ್ಕೊಂಡಿಲ್ಲ. ಯಾವ ಟೈಮಿಗೆ ಯಾವ್ದ್ಯಾವ್ದು ಬರುತ್ತೆ ರೊಟೇಷನ್ ಮಾಡ್ತಾ ಇರ್ತಾರೆ. ಸರ್, ಈ ಮೂರ್ ಎಕರೆಯಲ್ಲಿ ಒಟ್ಟು ಎಷ್ಟು ಬೆಳೆಗಳನ್ನ ಕಾಣ್ಬೋದು ಸರ್?
ಸರ್, ಈಗ ಇಲ್ಲಿ ಒಂದು ನಲವತ್ತು ವೆರೈಟಿ ನೀವು ನೋಡ್ಬೋದು.
ಹಾ ಸರ್.
ಆ, ಎಲ್ಲ ಗಿಡಗಂಪಡಿ ಎಲ್ಲ ಹಿಡಿದ್ರು ಒಂದು ನಲವತ್ತರಿಂದ ಐವತ್ತರ ತನಕ ಬೆಳೆ ನೋಡ್ಬೋದು.
ಹಾ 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 ಹಾ
ನೀವು ಬೇಕಾದಂಗ ಅಡ್ಡಾಡಿದ್ರೆ ನಿಮ್ಗೆ ಅವು ಸಿಗ್ತಾವ. ಅವು ಒಂದ್ ಇರ್ಲಿ, ಎರಡು ಇರ್ಲಿ, ಅಥವಾ ಹಿಂಗ್ ಸಾಲುಗಟ್ಟೆ ಇರ್ಲಿ, ಎಲ್ಲಿದ್ರು ತರಕಾರಿ ಹಿಡ್ಕೊಂಡು ಎಲ್ಲಾನು ಹಿಡಿದ್ರೆ ಒಂದು ಐವತ್ತರ ಮೀರಿಸ್ತಾವ.
ಸರ್ ಈ ಹಾ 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 ಸರ್, ಈ ಪ್ಲಾಟ್ ಅಲ್ಲಿ ಯಾವ ವೆರೈಟಿ ಕಬ್ಬಾದ್ರಿ? ಇದು ಎಷ್ಟನೇದು ಕಟಾವ್ ಆದ್ರಿ?
ಇದು ಒಂದೇ ಕಟಾವ್ ರೀ ಈಗ ಎಂಬತ್ತಾರು ಜೀರೋ ಮೂವತ್ತೆರಡು ಒಂದೇ ಕಟಾವ್ ಇದು.
ಹಾ ಸರ್.
ಇದಕ್ಕೆ ನೀರ್ ಇಲ್ದನು ಇದ್ರೊಳಗ ನಾವು ಕಬ್ಬು ತೆಗದೀವಿ ಅನ್ನುವಂಥದ್ದು ಒಂದ. ಇಲ್ಲಿ ನೋಡಾಕತ್ತೀರಿ ನೀವು, ಕಲ್ಲು ಐತಿ, ಆ ಕಲ್ಲು ಭೂಮಿ ಏನೂ ಬರುದಿಲ್ಲ.
ಕಲ್ಲು ಭೂಮಿ ಸರ್.
ಆದ್ರೂ ಇದ್ರೊಳಗ ಒಂದು ಶ್ರಮ, ಅದು ಆ ಶ್ರಮಕ್ಕೆ ಪ್ರತಿಫಲ ಅಂತ ಏನೂ ಕೊಟ್ಟಿಲ್ಲ ಅಂತಿಲ್ಲ, ಎಲ್ಲಾನು ಕೊಟ್ಟತಿ. ಅದ್ರೊಳಗ ಮಿಶ್ರ ಬೇಸಾಯ ಮಾಡ್ಕೊಂಡು ಇವತ್ತು ಈಗ ನಾವು ಹೊಳ್ಳಿ ಆ ಸೌತಿ ಬಳ್ಳಿ ಹಾಕೇವಿ, ಆಮೇಲೆ ಚೌಳಿ ಇಟ್ಟೇವಿ, ಆಮೇಲೆ ರಾಜಗಿರಿ ಅಂತ ಇಟ್ಟೇವಿ, ಹರವಿ ಪಲ್ಯ ಅವನ್ನೆಲ್ಲಾನು ಇದ್ರೊಳಗೆ ಬೆಳ್ಕೊಂಡ ಅದು ಮಲ್ಚಿಂಗ್ನು ಆತು, ಲೈವ್ ಮಲ್ಚಿಂಗ್ನು ಆತು, ಆ ನಮ್ಗೆ ಆದಾಯನೂ ಆತು, ನಮ್ಮ ಮನೆಗೆ ತಿನ್ನಾಕನು ಆತು.
ಹಾ ಸರ್.
ಇದನ್ನ ನಾವು ಇಲ್ಲಿ ಹಾಕೊಂಡ ಈ ಇಷ್ಟು ವೆರೈಟಿ ನಾವು ಇದ್ರಾಗ ತೆಗಿತೇವೆ.
ಹಾ ಸರ್, ಇದರಲ್ಲಿ ಇಲ್ಲಿ ಕಸ ಹಾಕಿದಿರಿ, ಈ ಕಡೆ ಓಪನ್ ಆಗಿ ಬಿಟ್ಟಿದ್ರಿ, ಇದರಲ್ಲಿ ಯಾವ ತರ ಸಿಸ್ಟಮ್ ಸ್ವಲ್ಪ ವಿವರಿಸ್ತೀರಿ ಸರ್?
ಇದು ನಾಲ್ಕು ಫೂಟು ಸಾಲ ಅದಾವ್ರಿ.
ಹಾ.
ಆ ಭಾಳ ಮೆತ್ತನ್ ಭೂಮಿ ಇತ್ತಂದ್ರ ಆರು ಫೂಟ್ ಬಿಡ್ತೇವಿ, ಒಂದೊಂದ್ ಸಲ ಇತ್ತಂದ್ರ ನಾಲ್ಕು ಫೂಟ್ ಬಿಟ್ಟಿರ್ತೇವಿ.
ಹಾ.
ಆಮೇಲೆ ಯಾವುದೂ ಕೃಷಿ ಉಳಿಕೆಯನ್ನು ಸುಡುದಿಲ್ಲ ನಾವು, ಯಾವಾಗೂ ಸುಟ್ಟಿಲ್ಲ.
ಹಾ.
ಈ ನಾ ಕೃಷಿಗೆ ಬಂದಾಗಿಂದ ಕೃಷಿ ಉ ಉಳಿಕೆಯನ್ನು ಸುಡುದು ಬೇಡ ಅಂತೇಳಿ ಅದನ್ನ ಒಂದ್ ಸಾಲ ಬಿಟ್ಟು ಒಂದ್ ಸಾಲ ಹಾಕೊಂಡು, ನಮಗ್ ನೀರಿನ ಕೊರತೆ ಐತಿ, ಬಹಳಷ್ಟು ನೀರಿನ ಕೊರತೆ ಇದ್ದದಕ್ಕೆ ಒಂದ್ ಸಾಲಿಗೆ ಅಷ್ಟ್ ನೀರ್ ಹಾಸ್ತೀವಿ, ಅದ್ರದ ತೇವಾಂಶನ ಇನ್ನೊಂದು ಈ ಮಲ್ಚಿಂಗನ ಹಿಡ್ಕೋತತಿ.
ಹಿಡ್ಕೊಂಡು ಹಿಡ್ಕೊಂಡು
ಇವತ್ತ ಕಾಷ್ಟಾಚ್ಛಾದನ ಮಾಡ್ಕೊಂಡು ಒಂದ್ ಸಾಲ ಉಳಿಸ್ಕೋತೀವಿ, ಲೈವ್ ಮಲ್ಚಿಂಗ್ ಮಾಡ್ಕೊಂಡು ಇನ್ನೊಂದ್ ಸಾಲ ಉಳಿಸ್ಕೋತೀವಿ.
ಹ್ಮ್ ಹ್ಮ್ ಹ್ಮ್
ಹಿಂಗಾಗಿ ನಮ್ಗೆ ಅದ್ರ ನೀರಿನ ಅಂಶ ಕಡಿಮೆ ಇದ್ರು, ಇಳುವರಿ ಕಡಿಮೆ ಅಂದ್ರು ಕಡಿಮೆ ನೀರಾಗನ ನಾವ್ ಎಲ್ಲಾನು ತೆಗಿಯುವಂತ ವ್ಯವಸ್ಥೆ ನಾವು.
ಸರ್, ಮುಖ್ಯವಾಗಿ ಯಾವುದೇ ಬೆಳೆ ಆಗ್ಲಿ ಅದಕ್ಕೆ ಗೊಬ್ಬರ ಕೊಡಬೇಕಾಗ್ತದೆ, ಆ ಔಷಧಿ ಸಿಂಪಡಣೆ ಮಾಡಬೇಕಾಗ್ತದೆ. ಅದಕ್ಕೋಸ್ಕರ ಏನೇನು ವ್ಯವಸ್ಥೆ ಮಾಡ್ಕೊಂಡ್ರಿ ಸರ್?
ಸರ್, ಔಷಧಿ ಸಿಂಪರಣೆ ಮಾಡುವಂತದ್ದು ಯಾವ ಸ್ಟೇಜ್ ಬಂದಂಗಿಲ್ಲ ನಮ್ಗೆ. ಔಷಧಿಯ ರೂಪದಾಗ ಅಂದ್ರೆ ನಾವು ಗೋಕೃಪಾಮೃತ ಸಿಂಪರಣೆ ಮಾಡೇವಿ ಸ್ವಲ್ಪ ದಿನ, ಅದನ್ನು ಯಾವಾಗೂನು ಹಂಗ ಕಂಟಿನ್ಯೂ ಅಂತ ಏನ್ ಇಟ್ಟಿಲ್ಲ. ಆಮೇಲೆ ಯಾವುದು ನಮ್ಮ ಜೀವಾಮೃತ ಹಾಕೇವಿ, ಬಯೋಡೈಜೆಸ್ಟರ್ ಅದಾವ ಎರಡು, ಅದ್ರ ಸ್ಲರಿ ಬಿಡ್ತೇವಿ.
ಸ್ಲರಿ ಬಿಡಿ.
ಆಮೇಲೆ ಏನಾರೇ ಹಂಗ ನಮ್ಮಂತೆ ಕೊರತಿದ್ರ, ನಮ್ದು ಏರಿಯಾ ಭಾಳ ಮಾಡ್ಕೊಂಡಿದ್ರ ನಾವು ಯಾವುದೋ ಒಂದು ಸಾವಯವ ಪ್ರಾಡಕ್ಟ್ ತಂದು ಯಾವುದು ನಮ್ದು ಕೋಳಿ ಗೊಬ್ಬರ ಆಗಿರ್ಬೋದು ಅಥವಾ ಎರೆಹುಳದ ಗೊಬ್ಬರ ಆಗಿರ್ಬೋದು, ಅವಶ್ಯಕತೆ ಇದ್ದಾಗ ತಂದು ಹಾಕ್ಯವ್ರಿ.
ಅಷ್ಟೇ ರೀ.
ಇಲ್ಲಿಕಂದ್ರೆ ಏನು ಅಂತ ಅವಶ್ಯಕತೆ ಬೀಳ್ದಾಗ ನಾವೇನು ತಂದು ಹಾಕಿಲ್ಲ. ಆ ನೈಸರ್ಗಿಕವಾಗಿನ ಐತ್ರಿ.
ನೈಸರ್ಗಿಕವಾಗೇ ಬೆಳಿತದೆ.
ಇವತ್ತು ಏನು ನಮ್ಮ ಪ್ಲಾಂಟೇಶನ್ ಎಲ್ಲ ನೈಸರ್ಗಿಕವಾಗೈತಿ, ಅದಕ್ಕಂತ ಯಾವುದು ಸ್ಪ್ರೇ ಮಾಡುವ ಅವಶ್ಯಕತೆ ಬಂದಿಲ್ಲ, ಮತ್ತು ಬಂದರೂ ನಾವು ಮಾಡಿಲ್ಲ,
ಹ್ಮ್ ಹ್ಮ್. ಹ್ಮ್ ಹ್ಮ್. ಹಾಂ ಸರ್. ಅಂದ್ರೆ ಈ ಕೆಮಿಕಲ್ ತಂಟೆಗೆ ಹೋಗಿಲ್ಲ ಸರ್ ಒಟ್ಟು?
ಹೋಗಿಲ್ಲ ಸರ್, ಹೋಗಿಲ್ಲ.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಮೋನೋಕ್ರಾಪ್ ಅಥವಾ ಸೋಲೋ ಕ್ರಾಪ್ ನಮ್ಮ ಆದಾಯಕ್ಕೆ ಏನೋ ಒಂದು ಬೇಕಂತಂದ್ರ ಅದಕ್ಕೆ ನಾವು ಸಪ್ರೇಟ್ ಮಾಡೇವಿ, ಅದನ್ನ ಇದ್ರಾಗ ಮಿಶ್ರ ಮಾಡ್ತೀವಿ
ಮಿಕ್ಸ್ ಮಾಡಿ. ಸರ್, ಇದು ಎಷ್ಟು ಎಕರೆ ಆದ್ರಿ? ಇದ್ರೊಳಗೆ ಯಾವ ತರ ಬೆಳೆ ಕೂರ್ಸಿರಿ, ಅದ್ರ ಬಗ್ಗೆ ಮಾಹಿತಿ ಹೇಳ್ರಿ ಸರ್.
ಸರ್. ಇದು ಒಂದ್ ಎಕರೆ ಹತ್ತು ಗುಂಟೆ ಅದು ಐತ್ರಿ ಇದು.
ಹಾಂ ಹಾಂ ಹಾಂ.
ಅದ್ರೊಳಗ ಮೇನ್ ಕ್ರಾಪ್ ಅಂತೇಳಿ ಮೊದಲ ಇದನ್ನ ಹಚ್ಕೊಂಡಿದ್ವಿ ರೀ, ಅದು ಪೇರ್ಲಾ ಹಚ್ಕೊಂಡಿದ್ವಿ ರೀ.
ಪೇರ್ಲ ಸರ್.
ಹಾ ರೀ. ಆಮೇಲೆ ಮರ ತೊಗರಿ ಇತ್ರಿ ಇದ್ರೊಳಗ.
ಹ್ಮ್ ಹ್ಮ್.
ಮರ ತೊಗರಿ ಮಾಡ್ಕೊಂಡ ಸ್ಯಾಂಡಲ್ವುಡ್ಡಿಗೆ ಹೋಗ್ಬೇಕಂತ ಪ್ಲಾನ್ ಇತ್ರಿ.
ಮರ ತೊಗರಿ ಅಂದ್ರೆ ಎರಡ್ ಮೂರ್ ವರ್ಷದವರೆಗೂ ಬರುತ್ತಲ್ಲ ಸರ್ ಅದು?
ಹಾ, ಹತ್ತು ಹದಿನೈದು ವರ್ಷ ರೀ, ಹತ್ತು ಹದಿನೈದು ವರ್ಷದ ರೀಚಾ ಟೂ ತೌಸಂಡ್ ಅಂತೇಳಿ ಒಂದು ಬೀಜ ತಂದಿದ್ವಿ.
ಹ್ಮ್ ಹ್ಮ್ ಹ್ಮ್. ಹದಿನೈದು ವರ್ಷ ಬರ್ತರಿ?
ಹಾ ರೀ.
ಹ್ಮ್ ಹ್ಮ್ ಹ್ಮ್.
ಅದನ್ನೇನು ಹಂಗ ಪ್ರೂನಿಂಗ್ ಮಾಡ್ಕೊಂತ ಕಟಾವ್ ಮಾಡ್ಕೊಂತ ಹೋದ್ರಿ ಅಂದ್ರ ಅದು ಎಷ್ಟು ಬೇಕಾದಷ್ಟು ವರ್ಷನೂ ಬರ್ತೈತಿ.
ಹಾಂ ರೀ ಸರ್. ಹ್ಮ್ ಹ್ಮ್ ಹ್ಮ್.
ಅದನ್ನ ಮಾಡಿದೀವಿ. ಅದು ಬೆಳೆಯೋ ಪ್ರಮಾಣ ಭಯಂಕರ ಆಗ್ಬಿಡ್ತ್ರಿ, ಎಲ್ಲದಕ್ಕೂ ನೆರಳಾಗಿ ಉಳ್ಕಿದ್ದನ್ನ ಯಾವ್ದನ್ನು ಬೆಳೆ ಇದನ್ನ ಮಾಡ್ಲಿಲ್ಲ.
ಹಾಂ ರೀ ಸರ್. ಹ್ಮ್ ಹ್ಮ್ ಹ್ಮ್.
ಅದಕ್ಕೆ ಅದನ್ನ ತೆಗದ ಅದ್ರ ಬದ್ಲಿ ನುಗ್ಗಿ ಹಾಕೊಂಡಿವ್ರಿ.
ಹಾಂ ರೀ.
ನುಗ್ಗಿ ಮತ್ತು ನಡಕೊಂದು ಸಾಲು ಬಾಳಿ, ಅದ್ರೊಳಗೆ ನಾವು ಕಾಯಿಪಲ್ಯ ಹಾಕೋತೇವ್ರಿ.
ಹ್ಮ್ ಹ್ಮ್. ಇದು ಯಾವ ಸೈಜಲ್ಲಿ ಕೂರ್ಸಿ? ಪೇರು ಆಯ್ತು, ನುಗ್ಗೆ ಆಯ್ತು, ಬಾಳೆ ಆಯ್ತು, ಯಾವ ಅಂತರದಲ್ಲಿ ಕೂರ್ಸಿರಿ ಸರ್?
ಇವ ಹನ್ನೆರಡು ಎಂಟು ಐತ್ರಿ ಇದು.
ಹ್ಮ್ ಹ್ಮ್.
ಹನ್ನೆರಡು ಫೂಟ್ ಸಾಲಿನ ಸಾಲ ಐತಿ, ಎಂಟು ಫೂಟಿಗೆ ಒಂದು ಪೇರು ಕುಡ್ಸೇವ್ರಿ.
ಹಾಂ ಸರ್.
ಆಮೇಲೆ ಅದ್ರ ಸೆಂಟರ್ನ್ಯಾಗ ಬಾಳೆ ಕುಡ್ಸೇವ್ರಿ.
ಹಾಂ ಹಾಂ ಹಾಂ.
ಆ ಆ ಪೇರುದ ಸಾಲಿನ್ಯಾಗ ನಾವು ನುಗ್ಗಿ ಕುಡ್ಸೇವ್ರಿ.
ನುಗ್ಗೆ ಕೂರ್ಸಿರಿ.
ಹಾಂ, ಈ ನುಗ್ಗಿ ನಮ್ದು ನೈಟ್ರೋಜನ್ ಫಿಕ್ಸೇಷನ್ ಸಲುವಾಗಿ ಅದನ್ನ ಮಾಡ್ಕೊಂಡಿವಿ.
ಹ್ಮ್ ಹ್ಮ್ ಹ್ಮ್. ಹೌದು ಸರ್.
ಬಾಳಿ ನಮ್ದು ಪೊಟ್ಯಾಶ್ ಆತು, ಇದಾತು, ಅದಕ್ಕೊಂದು ಹಂತ.
ಹಾಂ ಹಾಂ.
ಈ
ಇದರಲ್ಲಿ ಮುಖ್ಯವಾಗಿ ಮೇ ಕ್ರಾಪ್ ಬಂದು ಪೇರು ರೀ.
ಪೇರು ರೀ, ಪೇರು ಎಲ್ಲ ಮುಖ್ಯ ಕ್ರಾಪನ ಅನ್ಸಾಕತ್ತಾವ್ರಿ ಈಗ ನೋಡಿದ್ರೆ.
ಹ್ಮ್ ಹ್ಮ್ ಹ್ಮ್. ಎಷ್ಟು ಎಷ್ಟು <laughs> ಎಷ್ಟು ವರ್ಷದ ಕ್ರಾಪ ಸರ್ ಇದು?
ಇದೊಂದು ಎರಡು ವರ್ಷ, ಎರಡು ಮೂ ಈ ನುಗ್ಗಿ ಬಂತು, ಪೇರು ಪೇರು ಎರಡು ವರ್ಷ ಇದ್ರಿ, ನುಗ್ಗಿ ಒಂದು ಐದು ವರ್ಷ ಇದ್ರಿ.
ಹಾಂ ಸರ್. ಹಾಂ ಹಾಂ.
ಆಮೇಲೆ ಬಾಳಿನೂ ಒಂದು ಒಂದ್ ಎರಡು ಎರಡನೇ ವರ್ಷ ರೀ ಈಗ.
ಹಾಂ ಹಾಂ ಹಾಂ. ಒಟ್ನಲ್ಲಿ ಪೇರುಲಿಂದ ಆದಾಯ ಬರ್ತದೆ ಸರ್.
ಪೇರು ಆದಾಯ ಚಾಲೂ ಆಗೈತ್ರಿ ಈಗ.
ಹಾಂ ಸರ್.
ಪ್ರೂನಿಂಗ್ ಮಾಡಿ ಎರಡು ಸಲ ಪ್ರೂನಿಂಗ್ ಮಾಡೇವಿ ಈಗ.
ಹ್ಞೂ ರೀ.
ಆದಾಯ ಚಾಲೂ ಐತ್ರಿ.
ಈಗ ಮತ್ತೆ ಫ್ಲವರಿಂಗ್ ಬಂದದ ರೀ?
ಫ್ಲವರಿಂಗ್ ಬಂದದ್ರಿ ಈಗ, ಫ್ಲವರಿಂಗ್ ಬಂದದ, ನೀವು ಕಾಯಿನೂ ಕಟ್ಟ್ಯದ.
ಹಾಂ ಸರ್.
ಆಮೇಲೆ ನುಗ್ಗಿನೂ ಸ್ಟಾರ್ಟ್ ಅದ ರೀ. ಹ್ಮ್ ನುಗ್ಗಿನೂ ಒಂದು ನಾಲ್ಕೈದು ಸಲ ಪ್ರೂನಿಂಗ್ ಮಾಡೇವ್ರಿ. ವರ್ಷಕ್ಕೆ ಎರಡು ವರ್ಷಕ್ಕೊಮ್ಮೆ ಪ್ರೂನಿಂಗ್ ಮಾಡೇ ಬಿಡ್ತೇವ್ರಿ.
ಹಾಂ ಹಾಂ ಹಾಂ. ಹಾಂ ಹಾಂ ಹಾಂ.
ಆ, ನುಗ್ಗಿನೂ ನೋಡಿ, ನೀವು ನೋಡಿದ್ರೆ ಗೊತ್ತಾಕತಿ ಈಗ ನುಗ್ಗಿ ಸ್ಟಾರ್ಟ್ ಅದ ಐತಿ ನಮ್ದು.
ಹಾಂ, ಕಾಯಿ ಬಿಡ್ತಾ ಇದೆ ಸರ್.
ಹಾ, ಫಸ್ಟ್ ಕ್ಲಾಸ್ ಕಾಯಿ ಈಗ ನಾವು ಇಲ್ಲೇ ಸಂತ್ಯಾಗ ನಾವು ಮನೆ ಮುಂದೆ ಇಟ್ಟ
ಹಾಂ ಸರ್, ಈಗ ಇವೆಲ್ಲ ಈ ಪೇರು ಆಗ್ಲಿ, ಈ ನುಗ್ಗೆ ಆಗ್ಲಿ, ಬಾಳೆ ಆಗ್ಲಿ, ಇದನ್ನ ಮಾರ್ಕೆಟಿಂಗ್ ಯಾವ ತರ ಮಾಡ್ತೀರಿ ಸರ್?
ಈಗ ನಮ್ಮ ಇಬ್ರು ನಮ್ಮ ಮಗಳು ನಮ್ಮ ಅಳಿಯ ಹೇಳ್ತಾರೆ ಹಿಂದ ನಿಮಗೆ ಮಾರ್ಕೆಟ್ ಹೆಂಗ್ ಮಾಡ್ತಾರ ಅಥವಾ ಅಲ್ಲಿ ನಾವ ಸ್ವಂತ ನಮ್ಮ ಮನಿ ಮುಂದನೆ ಇಟ್ಟು ಮಾರ್ತೇವ್ರಿ.
ಹಾಂ ಹಾಂ ಹಾಂ
ಆ, ನುಗ್ಗಿನೂ ಬಂತು, ಪೇರು ಬಂತು, ನಮ್ದು ಪಪ್ಪಾಳಿ ಬಂತು, ಮಾವು ಬಂತು, ಹಾ ರೀ.
ಹಾಂ ಸರ್.
ಆಮೇಲೆ ಬಾಳೆಹಣ್ಣು ಮಾಡ್ಕೊಂಡು ಹೋಗಿರ್ತೀವಿ. ಹಾ ರೀ. ಇವೆಲ್ಲ ನಾವು ಮನಿ ಮುಂದಿಟ್ಟ ಇಲ್ಲೇ ಮಾರ್ತೇವೆ.
ಹಾಂ ಹಾಂ ಮಾರ್ಕೆಟಿಂಗ್ ಮಾಡಕ್ಕೇನು ಸಮಸ್ಯೆ ಇಲ್ರಿ?
ಒಂದು ಎರಡು ದಿವ್ಸ ಸಂತೆ ಆಗ್ತದೆ ರೀ, ಸೋಮವಾರ ಮತ್ತು ಗುರುವಾರ.
ಹ್ಮ್.
ಆ, ನಮ್ಮ ಬರುವಂತ ಫಸಲು ವ್ಯವಸ್ಥಾಕ ನಮ್ಮ ಮಾರ್ಕೆಟಿಗೆ ಬರೋಬ್ಬರಿ ಐತ್ರಿ.
ಹಾಂ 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 ಹಾಂ
ಹೆಚ್ಚಾಗಿದ್ದು ಮತ್ತೆ ಬೇರೆ ಊರಿಗೆ ಅದು ಕಳ್ಸಿರ್ತೇವೆ.
ಹಾಂ ರೀ ಸರ್.
ಆಲ್ಮೋಸ್ಟ್ ಹೆಚ್ಚಾಗಿಲ್ಲ, ಆದ್ರ ಸಣ್ಣ ಲೋಕಲ್ದಾಗ ಮಾರಾಟ ಮಾಡೋದು.
ಇಲ್ಲೇ ಲೋಕಲ್ದಾಗೆ ಮಾರಾಟ ಮಾಡ್ತಾರೆ. ಮಾರ್ಕೆಟಿಂಗ್ ಏನು ತೊಂದರೆ ಇಲ್ರಿ?
ಏನ್ ತೊಂದ್ರೆ ಇಲ್ರಿ, ಏನ್ ತೊಂದ್ರೆ ಇಲ್ರಿ.
ಓಕೆ. ಇದಕ್ಕೆಲ್ಲ ಏನೇನು ಪೋಷಕಾಂಶಗಳ ಕೊಡ್ತೀರಿ ಸರ್?
ಇದಕ್ಕೇನೀಗ ಮೊದಲ ಗೋಕೃಪಾಮೃತ ಅಷ್ಟು ಒಂದ್ ಒಂದ್ ವರ್ಷ ಗೋಕೃಪ ಕೊಟ್ಟೇವ್ರಿ ಒಂದ್ ವರ್ಷದಿಂದ.
ಹಾಂ ಸರ್.
ಆಮ್ಯಾಲ ಆ, ನಮ್ದು ಎರೆಹುಳ ಗೊಬ್ಬರ ಮಾಡ್ಕೊಂಡ್ ಕೊಟ್ಟೇವಿ.
ಹಾಂ ಸರ್.
ಆ, ಇನ್ ಬಂತು ಇವತ್. ಆಮೇಲೆ ಈಗೇನು ನೀರಿನ ವ್ಯವಸ್ಥೆ ಇಲ್ದಕ್ಕ ಅಂತದ್ ಯಾವ್ದು ಹೆಚ್ಚು ಕೊಟ್ಟಿಲ್ಲ.
ಹ್ಮ್ ಹ್ಮ್.
ಆ, ಒಂದಕ್ಕೊಂದ್ ಹೊಂದಾಣಿಕೆ ಬೆಳಿ ಮ್ಯಾಲ ಅದು ತಾನ ನಿಂತು ಸ್ಟೇಬಲ್ ಆಗಿ ನಿಂತತ್ರಿ ಈಗ.
ಹಾಂ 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 ಸರ್. ಸರ್ ಮುಖ್ಯವಾಗಿ ಈ ಪೇರು ಬೆಳೆಯಲ್ಲಿ ಆ, ಕಾಯಿ ಬಂದಾಗ ಊಜಿ ಹುಳು ಸಮಸ್ಯೆ ಜಾಸ್ತಿ ಬರ್ತದೆ ಸರ್.
ಲಾಸ್ಟ್ ಟೈಮ್ ಭಾಳ ಬಂತ್ರಿ.
ಹಾಂ ಸರ್.
ಆ, ಕ- ಕಪ್ಪ ಜಿಗಿ ಬಿತ್ತು, ಆ ಹುಳ ಬಂತು.
ಹಾಂ
ಅವಾಗ ಏನ್ ಮಾಡಿದ್ವಿ, ಅಷ್ಟು ಪ್ರಮಾಣ ಬ- ಬಂದಿದ್ದಿಲ್ಲ ಇದು, ಅದಕ್ಕೆ ಪ್ರೂನಿಂಗ್ ಮಾಡಿಬಿಟ್ಟಿವ್ರಿ.
ಹ್ಮ್. ಹಾಂ ಹಾಂ
ಕಂಪ್ಲೀಟ್ ಪ್ರೂನಿಂಗ್ ಮಾಡಿಬಿಟ್ಟಿವಿ ನಾವು. ಆ, ಮತ್ತೆ ಯಾವ್ದು ಸ್ಪ್ರೇ ಮಾಡೋದು ಬೇಡ ಅಂತ ಹೇಳಿ ಪ್ರೂನಿಂಗ್ ಮಾಡಿದ್ವಿ.
ಹಾಂ ಸರ್.
ಈಗ ಈಗಿನವರೆಗೂ ಏನು ಬಂದಿಲ್ರಿ.
ಹ್ಮ್.
ಆ, ಬಂದಾಗ ನಾವು ಗೋಕೃಪಾಮೃತ ಸ್ಪ್ರೇ ಮಾಡ್ಬೇಕು ಅಥವಾ ನಮ್ದು ಆ, ದಶಪರ್ಣಿ ಮಾಡಿ ಸ್ಪ್ರೇ ಮಾಡ್ಬೇಕಂತ ಪ್ಲಾನ್ ಮಾಡೇವಿ. ಆ, ಅದನ್ನ ಮಾಡ್ಕೊಳ್ಳೋಕೆ ವ್ಯವಸ್ಥೆ ನಾವು ಟ್ರಾಪ್ಸ್ ಅದಾವ್ರಿ, ಕಟ್ಟೇವ್ರಿ,
ಟ್ರ್ಯಾಪ್ಸ್ ಕಟ್ಟಿರೇನು ಸರ್? ಹಾಂ ಹಾಂ ಹೌದು.
ಇಲ್ಲಿ ಕಟ್ಟೇವ್ರಿ, ಅಲ್ಲಿ ಐತ್ರಿ. ಟ್ರಾಪ್ಸ್ ಕಟ್ಕೊಂಡೇವ್ರಿ.
ಟ್ರ್ಯಾಪಿಂದಾನು ಅರ್ಧ ಊಜಿ ಕಂಟ್ರೋಲ್ ಆಗ್ತದೆ ಸರ್.
ಐತೆ ಐತ್ರಿ, ಹಂಡ್ರೆಡ್ ಪರ್ಸೆಂಟ್ ಐತಿ.
ಹ್ಮ್.
ಟ್ರಾಪಿಂದ ಐತ್ರಿ. ಸ್ವಲ್ಪ ಸ- ಸಂಜೆ ಮುಂದೆ ಹೊಗೆ ಹಾಕಿರ್ತೇವಿ. ಆ, ನಮ್ಮ ಗಡಿಗ್ಯಾಗ ಹಾಕಿ ಹೊಗೆ ಹಿಡ್ಕೊಂಡು ಅಡ್ಡಾಡಿರ್ತೇವಿ.
ಹಾಂ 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 ಹಾಂ
ಹಾಂ ರೀ, ಅಂಥವೆಲ್ಲ ಸ್ವಲ್ಪ ಪ್ರಯತ್ನ ಮಾಡೇವ್ರಿ.
ಒಟ್ನಲ್ಲಿ ನ್ಯಾಚುರಲ್ ಆಗಿ ಬೆಳೆಸ್ಬೇಕನ್ನೋದು ಆಸೆ ರೀ.
ಹಾಂ ಹಾಂ, ಸಾಧ್ಯ ಇದ್ದಷ್ಟು ನ್ಯಾಚುರಲ್ ಆಗಿರ್ಲಿ ಅಂತೇಳಿ ನಮ್ದು ಆಸೆ
ಹ್ಮ್. ಸರ್ ಇಲ್ಲಿ ಆ, ಪೇರು ಇದೆ, ಬಾಳೆ ಇದೆ, ನುಗ್ಗೆ ಇದೆ. ಈ- ಯಾವ್ಯಾವ ವೆರೈಟಿಗಳನ್ನ ಆಯ್ಕೆ ಮಾಡ್ಕೊಂಡ್ರಿ ಸರ್ ನೀವು?
ಸರ. ಇದು ಮಾವು ಆ, ಆ, ಮಲ್ಲಿಕಾ ಐತ್ರಿ, ಆಮೇಲೆ ಅಲ್ಫಾನ್ಸೋ ಐತಿ,
ಹಾಂ ರೀ. ಹಾಂ
ಹಂಗೆ ಬೇರೆ ಬೇರೆ ವೆರೈಟಿ ಅದಾವ್ರಿ.
ಹಾಂ ಹಾಂ
ಆ, ನುಗ್ಗಿ ಬಂತು ಒಡಿಶಿ ಮಾವಳ ಅಂತೇಳಿ ಸೊಲ್ಲಾಪುರ ಕಡೆ ಇದ್ದಿದ್ದು.
ಒಡಿಶಿ ಒಳ್ಳೆ ವೆರೈಟಿ ಸರ್ ಅದನ್ನು.
ಹಾಂ ಹಾಂ, ಅದು ನೀವು ನೋಡಿದ್ರೆ ಅದು ನೀವು ನೋಡಿದ ಮೇಲೆ ಗೊತ್ತಾಗತ್ತೆ ಇದು ಹಂಗ ಅಂತ ಅಂತೇಳಿ.
ಹಾಂ ಸರ್. ತಿನ್ನಕ್ಕೂ ರುಚಿ ರೀ, ಸೈಜಲ್ಲೂ ಸಣ್ಣ ಇರ್ತದ್ರಿ.
ಹಾಂ ರೀ, ಒಡಿಶಿ ಮಾವಳ ಇದ್ರಿ. ಆಮೇಲೆ ಆ, ಪೇರು ಲಕ್ನೋ ಫಾರ್ಟಿ ನೈನ್ ರೀ, ಎಲ್ ಫಾರ್ಟಿ ನೈನ್ ಅಂತೇಳಿ.
ಹಾಂ ಹಾಂ ಹಾಂ
ಇನ್ನು ಬಂತು ಬಾಳೆ ಸಂಕೇಳಿ ಅಂತೇಳಿ, ಏಲಕ್ಕಿ ಬಾಳೆ ಅಂತಾರೆ ಈ ಕಡೆ, ಆದ್ರೆ ಅದ್ರ ಒರಿಜಿನಲ್ ಹೆಸರು ಸಂಕೇಳಿ ರೀ, ಸಂಕೇಳಿ ಬಾಳೆ.
ಯಾಲಕ್ಕಿ ಬಾಳೆ. ಹಾಂ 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 ಸರ್ ಲಕ್ನೋ ಫಾರ್ಟಿ ನೈನ್ ಹಣ್ಣು ಯಾವ ಥರ ದೊಡ್ಡ ಸೈಜ್ ಬರುತ್ತೆ ರೀ, ಮೀಡಿಯಮ್ ಇರುತ್ತೆ ರೀ?
ದೊಡ್ಡ ಸೈಜ್ ಆಕತ್ರಿ, ದೊಡ್ಡ ದೊಡ್ಡ ಸೈಜ್ ಆಕತ್ರಿ, ದೊಡ್ಡ ಸೈಜ್ ಆಕತ್ರಿ.
ಹಾಂ ಹಾಂ ಟೇಸ್ಟ್ ಯಾವ ಥರ ಇರುತ್ತೆ ಸರ್?
ಟೇಸ್ಟ್ ಭಾಳ ಭಾಳ ಚಲೋ ಟೇಸ್ಟ್ ಐತಿ. ನಿಮ್ಗೆ ಒಂದು ಹಣ್ಣು ತಿನ್ನಿಸ್ತೀನಿ.
ಹ್ಞೂ ಹ್ಞೂ ಈಗ ಒಂದು ಕೆಲವೊಬ್ರು ಬರೀ ಕಲರ್ಗೋಸ್ಕರ ತೈವಾನ್ ಪಿಂಕ್ನ ಜಾಸ್ತಿ ಇಷ್ಟಪಡ್ತಿರ್ತಾರ್ರಿ.
<laughs> ಇಲ್ಲ ಸರ್, ಸರ್ ತೈವಾನ್ ಪಿಂಕ್ ನೋಡಾಕ ಅಷ್ಟ ಚಂದ ರೀ.
ಹಾಂ ಸರ್, ಸಪ್ಪಗಿರ್ತದೆ ರೀ.
ಅದ ಟೇಸ್ಟ್ ನೀವು ಪದೇ ಪದೇ ತಿಂದ್ರಿ ಅಂದ್ರೆ ಸಪ್ಪಗೆ ಆಕತಿ, ನಿಮ್ಗೆ ಅದು ತಿನ್ನಾಕ ಇದಾಗುದಿಲ್ಲ.
ಹೌದು
ಇದು ಮಾತ್ರ ಭಾಳ ಚಲೋ ಐತ್ರಿ
ಸರ್. ಈ ಪ್ಲಾಟಲ್ಲಿ ಏನೇನು ಮಾಡ್ಕೊಂಡಿದ್ದೀರಿ ಸರ್?
ಸರ್. ಇದು ಒಂದು ನಮ್ಗೆ ಇರಾಕ್ ಮನಿ ಮಾಡ್ಕೊಂಡೇವ್ರಿ ಇಲ್ಲಿ.
ಹಾಂ ರೀ ಸರ್.
ಅಲ್ಲಿ ಒಂದು ಬಾಜು ಆ ಕೋಳಿಗೆ ಒಂದ್ ಮಾಡ್ಕೊಂಡೇವಿ, ಆಮೇಲೆ ಆಡು ಸಾಕಾಣಿಕೆಗೆ ಮಾಡ್ಕೊಂಡೇವಿ, ದನಕ್ ಕಟ್ಟಾಕ್ ಮಾಡ್ಕೊಂಡೇವಿ, ಆಮೇಲೆ ಮನಿಗೆ, ಆಮೇಲೆ ಹೂವು ಸಣ್ಣ ಪ್ರಮಾಣದಾಗ ಮಾರ್ಕೆಟಿಗೆ ಹೋಗುವಂತ ಹೂವು ಮಾಡ್ಕೊಂಡೇವ್ರಿ, ತರಕಾರಿ ಮಾಡ್ಕೊಂಡೇವಿ, ಮಾವು ಐತಿ, ಬಾಳೆ ಐತಿ.
ಹಾಂ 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 ಹಾಂ
ಆ, ಈ ಪ್ಲಾಟ್ನ್ಯಾಗ ಇಷ್ಟೆಲ್ಲ ಅದಾವ್ರಿ.
ಹಾಂ ಸರ್.
ಆಮೇಲೆ ತೆಂಗ್ ಐತ್ರಿ, ಹ್ಮ್ ಆಮೇಲೆ ಪ್ಯಾಷನ್ ಫ್ರೂಟು, ಆ ಇವನ್ನೆಲ್ಲ ಇಲ್ಲಿ ಮಾಡ್ಕೊಂಡೇವ್ರಿ.
ಹಾಂ ಹಾಂ ಒಟ್ಟು ಎಲ್ಲ ಥರದ ಐಟಮ್ಗಳನ್ನ ಹಾಕೊಂಡಿರಿ.
ಹಾ ಎಲ್ಲ ಹಾ ಹಾಂ ಹಾಂ ಹಾಂ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಒಂದಿಷ್ಟು ಮೆಡಿಸಿನಲ್ ಪ್ಲಾಂಟ್ ಅದಾವ್ರಿ,
ಹಾಂ ಸರ್. ಇದು ಹೂವು ಮಾರ್ಕೆಟಿಗೆ ಕಳಿಸ್ತೀರಿ?
ಮಾರ್ಕೆಟಿಗೆ ಹೋಗತ್ರಿ.
ಹ್ಞೂ ಹ್ಞೂ ಸರ್, ಮೆಡಿಸಿನಲ್ ಪ್ಲಾಂಟ್ ಏನೇನು ಇದಾವೆ ಸರ್?
ಅದು ನಿಮ್ಗೆ ಮಿಂಟ್ ಅಂತೇಳಿ ಐತ್ರಿ, ಆಮೇಲೆ ದೊಡ್ಡ ಪತ್ರಿ ಐತಿ, ಆಮೇಲೆ ಲೆಮನ್ ಗ್ರಾಸ್ ಐತಿ, ಆ ಪಾರಿಜಾತ ಗಿಡ ಐತಿ, ಹ್ಮ್ ಒಂದಷ್ಟು ಹುಣಸಿ ಗಿಡ ಅದಾವು.
ಹಾಂ ಸರ್. ಹಾಂ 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 ಸರ್. ಹಾಂ ಹಾಂ ಒಟ್ಟಿನಲ್ಲಿ ಈ ಯಾವುದಕ್ಕೂ ಕಮ್ಮಿ ಇಲ್ಲ ಅನ್ನೋ ಥರ ಎಲ್ಲಾನು ಮಾಡಿರಿ ಸರ್.
ಹಾಂ ಹಾಂ ಆಮೇಲೆ ಹಾಂ ರೀ, ಹಾಂ ಜವಾರಿ ಪಪ್ಪಾಳಿ ಐತ್ರಿ.
ಸರ್, ಇದು ಯಾವ ವೆರೈಟಿ ಸರ್ ಮಾವು?
ಇದು ಮಲ್ಲಿಕಾರಿ ಇದು.
ಮಲ್ಲಿಕಾ.
ಹಾಂ ರೀ,
ಹಾಂ, ಅಷ್ಟೊಂದು ದೊಡ್ಡ ಕಾಯಿ ಆಗಲ್ಲ ಸರ್ ಇದು,
ಆ ಸೈಜ್ ಅಷ್ಟು ಮೀಡಿಯಮ್ ರೀ, ದೊಡ್ಡದ ಅಷ್ಟು ಭಾಳ ದೊಡ್ಡ ಬರೋದಿಲ್ಲ.
ಮೀಡಿಯಮ್ ಸೈಜ್, ಟೇಸ್ಟ್ ಚೆನ್ನಾಗಿರ್ತದೆ ರೀ.
ಹಾಂ ಟೇಸ್ಟ್
ಇದು ಸ್ವಲ್ಪ ಕೆಂಪು ಮಣ್ಣಾಗ ಬರ್ತವೇನು ಸರ್ ಇವು ಕಾಯಿ?
ಹಾಂ ರೀ,
ಹ್ಞೂ ಹ್ಞೂ ಫುಲ್ ಕಾಯಿ ಆಗ್ಯಾವ ಸರ್.
ಫುಲ್ ಕಾಯಿ ಹಿಡ್ದತ್ರಿ.
ಹಾಂ ರೀ.
ಈ ಸಲ ಭಾಳ ಸೀಸನ್ ಭಾಳ ಲಘು ಬಂತ್ರಿ.
ಹಾಂ ಸರ್.
ಭಾಳ ಸೀಸನ್ ಈಗ ಅಲ್ಲೇ ಒಂದ್ ಎರಡು ಮ ಗಿಡ ಕಟ್ ಮಾಡಿ ಮಾರ್ಯಾವ್ರಿ.
ಹಾಂ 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 ಅವು ಅಷ್ಟು ಬೇಗ ಸರ್?
ಹಾಂ ರೀ, ಎರಡು ತಿಂಗಳಿಂದ ಮಾರ್ಯಾವ್ರಿ.
ಹಾಂ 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 ಹಾಂ
ಒಂದ್ ಎರಡು ಮೂರು ಹಾಕಿದ್ವು, ಆದ್ರೆ ಈ ಸಲ ಒಟ್ಟ ಕಂಟಿನ್ಯೂ ಐತ್ರಿ.
ಹಾಂ ಸರ್. ಹ್ಞೂ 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 ಎಷ್ಟು ವರ್ಷದ ಗಿಡ ಸರ್ ಇದು?
ಕಾರ್ತಿಕದಿಂದ ಹಿಡಿದು ಏಕ ಈ ಒಂದ್ ಹದಿನೈದರಿಂದ ಹದಿನೆಂಟು ವರ್ಷದ ಗಿಡ ಅದ್ರಿ.
ಹದಿನೆಂಟು ವರ್ಷದ ಗಿಡ ರೀ.
ಹ್ಞೂ,
ಹ್ಞೂ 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 ಇದನ್ನೆಲ್ಲ ಎಲ್ಲಿ ಕಳಿಸ್ತೀರಿ ಸರ್ ಮಾವು?
ಇದನ್ನೆಲ್ಲ ಮಾರ್ಕೆಟಿಗೆ ಇಲ್ಲೇ ಕಳಿಸ್ತಾರೆ, ಲೋಕಲ್ ಅನ್ನಾರಿ, ಲೋಕಲ್ ಅನ್ನಾರಿ.
ಲೋಕಲ್ ಮಾರ್ಕೆಟ್. ಹಾಂ ಹಾಂ ಹಾಂ
ಸರ ಇವರು ಗೋವಿಂದ್ ಅಂತ ಹೇಳಿ, ಹ್ಮ್ ಆ ಅವರು ಸುಧಾ ಅಂತ ಹೇಳಿ, ಅವ್ರು ನಮ್ಮ ಹಾ ಕಂಪ್ಲೀಟ್ ಜವಾಬ್ದಾರಿ ಅವ್ರದ.
ಹಾಂ ಸರ್. ಹಾಂ, ಈ ಜವಾಬ್ದಾರಿ ಎಲ್ಲ ಅವ್ರದ್ದೇ ಸರ್.
ಅವ್ರು ನಮ್ಮ ನಮ್ಮ ಮಗಳು, ಇದು ನಮ್ಮ ಮಳೆ. ಹಾ ರೀ, ಅವ್ರು ನಮ್ಮ ಅಣ್ಣ ಅವ್ರ ಮಗಳು, ಮತ್ತೆ ಇವ್ರು ನಮ್ಮ ಮಳೆ.
ಹಾಂ ಸರ್.
ನಮ್ಮ ಇದ್ರೊಳಗ ಈ ತೋಟದ ಸಂಪೂರ್ಣ ನಿರ್ವಹಣೆ ಇವ್ರು ಇಬ್ರು ಮಾಡ್ತಾರ.
ಹಾಂ ಸರ್. ಹಾಂ ಹಾಂ ಹಾಂ
ಇಲ್ಲಿ ತರಕಾರಿ ಬಂತು, ಹೂವು ಬಂತು, ಇವನ್ನ ತಗೊಳೋದ್ ಬಂತು, ಆಮೇಲೆ ಮಾರುಕಟ್ಟೆ ಮಾಡ್ತಾರ ಇಬ್ರು.
ಹಾಂ ಹಾಂ ಹಾಂ
ಇವ್ರಿಬ್ರು ಮಾಡ್ತಾರ, ನಮಗೂ ತಂದು ಕೊಡ್ತಾರ, ನಾವು ಮಾಡ್ತೇವೆ.
ಹಾಂ ಸರ್.
ಆ ಮಾರುಕಟ್ಟೆ ಆತು, ತರಕಾರಿ ಬೆಳೆಯೋದಾತು, ಆ ಸ್ವಾವಲಂಬಿ ಬದುಕನ್ನ ನಾವು ಇಲ್ಲಿ ಕಾಣಬಹುದು ಅಷ್ಟೆ.
ಎಲ್ಲ ಇವ್ರದ್ದೇ ಜವಾಬ್ದಾರಿ.
ಜವಾಬ್ದಾರಿ ಅವ್ನು.
ಹಾಂ, ಎಷ್ಟು ವರ್ಷದಿಂದ ನೋಡ್ಕೊಂಡು ಹೊಂಟ್ರಿ ಸರ್ ತೋಟ?
ನಾವೊಂದು ಕನಿಷ್ಠ ಇಲ್ಲ ಅಂದ್ರೆ ಒಂದು ಹನ್ನೆರಡು ವರ್ಷ ಆತ್ರಿ.
ಹಾಂ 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 ಸರ್.
ನಮ್ಮದು ತೆಗ್ಯಾಳ್ರಿ. ಹಿಂಗಾಗಿ ಇಲ್ಲೇ ನಮ್ಮ ಮಾವಾರವರು ಒಂದು ಇದರಿಂದ ಮಾವರಂತ ನಾವು ನಡ್ಕೊಂಡಿವ್ರಿ, ಹಳ್ಯಾರಂತ ಅವ್ರು ನಡ್ಕೊಂಡಾರ್ರಿ.
ಹ್ಮ್ ಹ್ಮ್ ಪ್ರೇಮ ರೀ.
ಮಗಳು ಹ್ಞೂ ಪ್ರೇಮದಿಂದ ರೀ.
ಹ್ಮ್
ಈಗ ಹನ್ನೆರಡು ವರ್ಷದಿಂದ ನಾನ ಎಲ್ಲ ಇಲ್ಲಿ ಮೇಂಟೆನ್ಸ್ ಮಾಡ್ತೇನೆ ರೀ, ಮೇಂಟೆನ್ಸ್ ಮಾಡ್ತೇನೆ ರೀ.
ಹ್ಮ್ ಎಲ್ಲ ಮೇಂಟೈನ್ ಮಾಡ್ತೀರಿ. ಹ್ಮ್ ಹೆಂಗ್ ಅನಸ್ತದ್ರಿ ನಿಮ್ಗೆ ಈ ತೋಟದ ಬಗ್ಗೆ?
ಏನು ಎಲ್ಲ ಆರೋಗ್ಯ ಐತ್ರಿ, ನಮಗೂ ಆರೋಗ್ಯ ಐತಿ.
ಹ್ಮ್
ಭೂಮಿದು ನಾವು ಅದನ್ನ ಭೂಮಿನೂ ಆರೋಗ್ಯ ಹಂಗೆ ನಡ್ಸ್ಕೊಂತ ಹೊಂಟೀವಿ ರೀ.
ತರಕಾರಿ ಏನೇನ್ ಬೆಳಿತೀರಿ?
ತರಕಾರಿ ಈಗ ನೋಡ್ರಿ, ಇದು ಇಲ್ಲೇ ಇದನ್ನ ಅವ್ರಿ ಐತ್ರಿ, ಇಲ್ಲೇ ಚವಳಿ ರೀ, ಹೊಳ್ಳಿ ಇದು ಇದೈತ್ರಿ ಮೆಣಸಿನ ಗಿಡ ಐತ್ರಿ, ಆ ಬದ್ನಿ ರೀ, ಹೊಳ್ಳಿ ಅವ್ರಿ ಒಟ್ಟು ಅವ್ರಿ ಐತ್ರಿ, ಹೊಳ್ಳಿ ಹುಣ್ಚಿಕಾಯಿ,
ಹಾ ರೀ. ಹಾ ರೀ. ಮೆಣಸಿನ್ಕಾಯಿ. ಹಾ ಹ್ಮ್ ಹ್ಮ್ ಹಾ ಸರ್. ಉಣ್ ಹುಣ್ಸಿ ಪಲ್ಯ ರೀ.
ಬೆಂಡಿ ಎಲ್ಲ ಎಲ್ಲ ಒಟ್ಟು ತಪ್ಪಲ್ ಪಲ್ಯ ಅಂತ ನಾವು ಎಲ್ಲ ಥರ ಐತ್ರಿ.
ಹ್ಮ್ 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 ಹ್ಮ್
ಒಟ್ಟು ನಾವು ಬೆಳೆದು ನಾವು
ಈಗ ಅದನ್ನ ಯಾವ ತರ ಕ- ಕಟಾವ್ ಮಾಡ್ತೀರಿ, ಯಾವ ತರ ಮಾರಾಟ ಮಾಡ್ತೀರಿ?
ಸರ ಯಾವ್ದು ಹೆಂಗೆ ಹೆಂಗೆ ಬರ್ತೈತಲ್ಲ ಕಾಯಿ ಅದನ್ನ ಕಟಾವು ಮಾಡ್ಕೊಂಡ್ರಿ ಅದನ್ನ ನಾವು ಹೋಗಿ ಸ್ವಂತ ನಾವ ರೀ ನಾವು ಮಾರ್ಕೆಟ್ಗೆ ಹೋದು ನಾವು ಯಾವ ರೀತಿಯಿಂದ ನಾವು ಅಲ್ಲಿ ಒಂದು ಯೋಗ್ಯ ರೇಟ್ ರೇಟ್ ಮಾಡಿ ಕಾಸು ರೀ ಕೊಟ್ಟು ನಾವು ಬಂದ್ಬಿಡ್ತೀವಿ ನಾವು.
ಹಾ ರೀ. ಹ್ಮ್ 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 ಹ್ಮ್
ನಾವು ಹೋಗಿ ಅಲ್ಲಿ ಸವಾಲು ಕತ್ತದಲ್ಲ, ಅಲ್ಲಿ ನಿಂತು ಇದು ಮಾರೋದಿಲ್ಲ ರೀ.
ಹಾ ರೀ.
ಅಲ್ಲೇ ಮನೆ ಐತ್ರಿ, ಮನೆ ಮುಂದೆ ನಾವು ಪ್ಯಾಟ್ಯಾಗನ ಮನೆ ಐತ್ರಿ, ಅದ ಅದ ಮನೆ ಮುಂದೆ ಹಚ್ಚಿ ಕಾಸ ನಾವು ಮಾರಿ ಬರ್ತೀವಿ ನಾವು.
ಹಾ ರೀ. ಹ್ಮ್ ಹ್ಮ್ ಈ ತರಕಾರಿ ಅಲ್ದೆ ಹಣ್ಣು ಹಂಪ್ಲನು ನೀವೇ ಮಾರಾಟ ಮಾಡ್ತೀರಿ?
ಇದು ಈ ತರಕಾರಿಯಿಂದ ತರಕಾರಿ ಇದ್ದಾಗ ತರಕಾರಿನೂ ಒಯ್ತೀವಿ ರೀ.
ಹಾ ರೀ.
ಹೊಳ್ಳಿ ಹಣ್ಣು ಇದನ್ನು ನಾವು ಬಾಳೆಹಣ್ಣು ಹಾಕೊಂಡ್ರಿ ಅವನು ಒಂದು ಐವತ್ತು ಕೆ ಜಿ ಇವ ಸೋಮವಾರ ಸೋಮವಾರ ಗುರುವಾರ ಸಂತೆ ಆಕತ್ರಿ.
ಹಾ ರೀ. ಹಾ ರೀ. ಹ್ಮ್
ಸೋಮವಾರ ಒಂದು ಐವತ್ತು ಕೆ ಜಿ ಹಾಕ್ತೀವಿ ರೀ, ಗುರುವಾರ ಒಂದು ಐವತ್ತು ಕೆ ಜಿ ಹಣ್ಣು ಮಾಡ್ಕೊಂಡ್ ಕಾಸು ನುಗ್ಗಿಕಾಯಿ ಹಣ್ಣು ಎಲ್ಲ ಹ್ಞೂ ರೀ.
ಹ್ಮ್ ಹ್ಮ್ ಒಟ್ಟ ವಾರಕ್ ಮುಂಚೆನೆ ಹಣ್ಣು ಮಾಡಕ್ ಹಾಕ್ತೀರಿ?
ಹಣ್ಣು ಮಾಡ್ಕೊಂಡು ಎರಡು ದಿನ ಮುಂದಿರ್ತನ ರೀ, ನಾಲ್ಕು ದಿನ ಮುಂದಿರ್ತನ ಹಾಕ್ತೀವಿ ರೀ, ಬಟ್ಟೆ ಹಾಕ್ತೀವಿ ರೀ.
ಹ್ಮ್ ಹ್ಮ್ ಹ್ಮ್
ಬಟ್ಟೆ ಹಾಕೊಂಡ್ ಕಾಸು ಹಣ್ಣು ಮಾಡ್ಕೊಂಡನ ಅಲ್ಲಿ ಪ್ಯಾಟಿಗೆ ಹೋಗಿ ಮಾರಿ ಕಾಸು ಬರ್ತೀವಿ ರೀ.
ಹ್ಮ್ ಹ್ಮ್ ನೀವೇನೇನ್ ಕೆಲ್ಸ ಮಾಡ್ತೀರಕ್ಕ ಇಲ್ಲಿ?
ನಾವ್ ಏನ್ರಿ ಇದ ಕಳೆ ತೆಗಿಯೋದು ರೀ, ಬೀಜ ಹಚ್ಕೋದು, ಒಟ್ಟ ಎಲ್ಲಾ ನಾವ್ ಅವ್ರಿಗೆ ವ್ಯವಸ್ಥೆ ಮಾಡೋದು, ಕೋಳಿ ಮಾಡ್ಕೋದು ರೀ, ದನದ್ದು ಹಾಲ್ ಕರಿಯೋದು, ನಾವ್ ಒಟ್ಟ ಎಲ್ಲಾ ವ್ಯವಸ್ಥಾ ಅವ್ರಿಗೆಲ್ಲಾ ಮಾಡಿ ಮತ್ತ್ ಪೇಟಿಗಿನು ಎಲ್ಲಾ ಕಟ್ಟಿ ತಪ್ಪಲ್ ಪಲ್ಯ ಎಲ್ಲಾ ತರ ಹಾಕೊಂಡು.
ಹ್ಮ್ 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 ಆ ಎಲ್ಲ ಸೂಡ್ ಗೀಡ್ ಕಟ್ಟಿ ರೆಡಿ ಮಾಡ್ತೀರ ಅವ್ರಿಗೆ?
ಹಾ ಹುಡ್ಗು ಹಾ ರೆಡಿ ಮಾಡಿ ಎಲ್ಲಾ ಇದು ಮಾಡ್ತೇವ್ರಿ ಒಟ್ಟ ಎಲ್ಲಾ ರೀ.
ಹ್ಮ್ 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 ಆ, ನಿಮ್ಗ ಊರಾಗಿರಾಕು ಇಲ್ಲಿ ಹೊಲ್ದಾಗಿರಾಕು ಹೆಂಗ ಅನ್ಸಿದಮ್ ನಿಮ್ಗ?
ಊರಾಗಿನ್ಕಿಂತ್ರ ನನಗ್ ಭೂಮಿದಂತಿ ಬಾಳ ಇದ್ರಿ ನನಗ.
ಹ್ಮ್ ಹ್ಮ್ ಹ್ಮ್
ಬಾಳ ಪ್ರೀತಿ ರೀ ಮನ್ಷ್ಯಾಗ. ಒಟ್ಟ ನಾವ್ ಯಾವಾಗ ಬಂದನ್ ಬಂದನ್ರಿ ಹೊಲ್ದನ ಬಾಳ್ರಿ ನನಗ.
ಒಟ್ಟ ಊರಿಗ್ ಹೋಗೋ ಮನ್ಸ ಆಗಿಲ್ರಿ?
ಊರಿಗೆ ಒಟ್ಟ ಒಂದ್ ತಾಸ್ ಅಂದ್ರ ಹೆಚ್ಚಾತಿ ನೋಡ್ರಿ ನನಗ್ ಇರೋದಂದ್ರ ಅಲ್ಲಿ.
ಹ್ಮ್ ಹ್ಮ್
ಒಟ್ಟ ಏನೋ ಕಾರ್ಯಕ್ರಮ ಏನೋ ಒಂದೊಂದಟ್ ಇದ್ ಇದ್ದಾಗ ಅಷ್ಟ್ ಹೋಗಿರ್ತೇನ್ರಿ.
ಹ್ಮ್
ಮತ್ತು ಇಲ್ಲೇ ಬಂದ್ ನಮ್ ಕೆಲ್ಸ ನಮ್ದೇನು ಎಲ್ಲಾ ನಾವ್ ಮಾಡ್ಕೊಂಡು ಎಲ್ಲಾ ಇಲ್ಲೇ ನೋಡ್ಕೊಂಡ್ ಹೊಂಟೇವ್ರಿ.
ಹ್ಮ್ ಆರೋಗ್ಯನು ಚಂದ ಇರ್ತದಮ್ಮ ಇಲ್ಲಿ.
ಎಲ್ಲಾ ಆರೋಗ್ಯ ಅಂತಿ ನಮಗ್ ಹೆಚ್ಚಿಂದ್ರಿ ಮತ್ತ್ ಈ ಹೊಲದಿಂದ ರೀ. ಎಲ್ಲಾ ಒಟ್ಟು ಚಲೋ ಐತ್ರಿ ನಮ್ಗ.
ಹ್ಮ್
ಏನ್ ನಮಗಂತಿ ಯಾವ್ದು ಕಡಿಮೆ ಇಲ್ರಿ.
ಹ್ಮ್
ಏನೋ ಒಂದ್ ಕೋಳಿ ಕೋಕಿ ಎಲ್ಲಾ ಮಾಡ್ಕೊಂಡು ನಂದು ಒಂದ್ ದನದ್ದು ಆಡ ಎಲ್ಲಾ ಒಟ್ ನಮ್ದು ಜವಾಬ್ದಾರಿ ಕಾಯಿಪಲ್ಲೆ ಒಟ್ ನಾವ್ ಎಲ್ಲಾ ನಮ್ದು ಸಂಪೂರ್ಣ ಎಲ್ಲಾ ನಾವ್ ಇಲ್ಲೇ ಉಣ್ಣುವಂಗ ತಿನ್ನುವಂಗ ಎಲ್ಲಾ ನಾವ್ ಮಾಡ್ಕೊಂಡ್ ಜವಾಬ್ದಾರಿ ಮಾಡ್ಕೊಂಡ್ ಹೊಂಟೇವ್ರಿ.
ಹ್ಮ್ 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 ಮರಿಗಿಟ್ಟಿರೇನಮ್ಮ?
ಹಾ ಮರಗಿಟ್ಟನ್ರಿ.
ಹ್ಮ್ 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 ಎಷ್ಟು ತತ್ತಿ ಅವಮ್ಮ?
ಒಂದ ಹದಿನೆಂಟು ತತ್ತಿ ಇಟ್ಟೇನ್ರಿ ಈಗ ಅಷ್ಟ.
ಹ್ಮ್ ಹ್ಮ್ ಹ್ಮ್.
ನಾವು ಇದ
ಎಲ್ಲಿ ಹೊರಗಡೆದ್ದು ಏನ್ ಇಲ್ಲ ಇಲ್ರಿ. ಒಟ್ಟ ಇವ್ಕರಿಂದನ ನಾವ್ ಹೊಳ್ಳಿ ಇಲ್ಲೇ ಮತ್ತ್ ಮರಿ ಇದು ಮಾಡ್ಕೊಳಕ ಹಾಕ್ತೇನ್ರಿ.
ಹ್ಮ್ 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 ಹ್ಮ್.
ಒಟ್ಟ ಇಪ್ಪತ್ತೊಂದ್ ದಿವ್ಸ ರೀ ಅವನ್ನ ದಿವ್ಸಕ್ಕೊಮ್ಮೆ ಕಾಳ್ ಹಾಕಿ ಅವ್ನ ಮೇಯ್ಸಿ ಮತ್ತ್ ಹೊಳ್ಳಿ ಎಲ್ಲಾ ಇದ್ ಮಾಡ್ಕೊಂಡು
ಹಾಂ ಅಮ್ಮ.
ಮರಿ.
ಮತ್ತ್ ಇಪ್ಪತ್ತೊಂದ್ ದಿವ್ಸಕ್ಕಂದ್ರ ತೆಗಿತಾವ್ರಿ.
ಮರಿ ಆಗ್ತಾವ. ಹ್ಮ್ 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 ಹ್ಮ್.
ಹಾ ಆಯ್ತಾವ್ರಿ. ಹ್ಞೂ
ಈಗ ಆಲ್ರೆಡಿ ಮರಿ ಆದವು ನಾವಮ್ಮ.
ಹಾ ಅದ ಅದಾವ್ರಿ ಇಲ್ಲಿ ಸರ.
ಹ್ಮ್ ಹ್ಮ್.
ಈಗ ತಗ್ಸಿದ್ದು ನೋಡ್ರಿ ಇವು ಅಷ್ಟ. ಈಗ ಒಂದ ಹತ್ತ ಹದಿನೈದ್ ದಿನದ್ದು ಅಷ್ಟ ಅದಾವ್ರಿ ಈಗ.
ಹ್ಮ್ ಹ್ಮ್ ಹ್ಮ್. ಹ್ಮ್ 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 ಹ್ಮ್.
ಹ್ಞೂನ್ರಿ, ಈಗ ತೆಗ್ಸಿದೇನ್.
ಒಟ್ಟು ಇದನ್ನ ಎ- ಎಲ್ಲಿ ಮಾರಾಟ ಮಾಡ್ತೀರಮ್ಮ?
ಇಲ್ಲೇ ಮುನವಳ್ಳಿ ರೀ. ಹೊಳ್ಳೆ ತತ್ತಿ ಮಾತ್ರ ನಮ್ಗ ಕಾಯಂ ಇಲ್ಲೇ ಬರ್ತಾರ್ರಿ. ಇಲ್ಲೇ ಬಂದ ಒಯ್ತಾರ್ರಿ.
ಹ್ಮ್.
ಹನ್ನೆರಡ್ ರೂಪಾಯ್ದಂಗ್ ಮಾರ್ತೇನ್ರಿ.
ತತ್ತಿ ರೀ.
ಹಾ ತತ್ತಿ ರೀ ಇಲ್ಲೇ.
ಹ್ಮ್.
ನಾವ್ ಒಟ್ಟ ಮುಣು ಪ್ಯಾಟಿಗೆದು ಒಟ್ಟ ಒಯ್ಯದಲ್ರಿ.
ಹ್ಮ್ ಹ್ಮ್ ಹ್ಮ್.
ಇಲ್ಲಿಗೆ ಡೈರೆಕ್ಟ್ ಬರುದು, ಇಲ್ಲೇ ಬಂದು ಒಯ್ದು ಮಾಡ್ತಾರ್ರಿ. ಕೋಳಿನೂನು ಅವನು ಇಲ್ಲಿಗೆ ಬರ್ತಾರ್ರಿ.
ಹ್ಮ್ ಹ್ಮ್ ಹ್ಮ್.
ಜಾಸ್ತಿ ಬಾಳ ಮಾಡಿದ್ರ ಅಷ್ಟ ನಾ ಪ್ಯಾಟಿಗೆ ಒಯ್ತೇನ್ರಿ.
ಕೋಳಿ ಹೆಂಗ್ ಕೊಡ್ತೀರಮ್ಮ?
ಕೋಳಿ ಐದ್ನೂರ್ ಹಂಗ್ ಕೊಡ್ತೇನ್ರಿ.
ಹ್ಮ್ ಹ್ಮ್ ಹ್ಮ್.
ಹುಂಜ ಮಾತ್ರ ಒಂಬತ್ನೂರು ಎಂಟ್ನೂರು ಅವ್ ಹೆಂಗ್ ಇರ್ತಾವ ಹಂಗ್ ಕೊಡ್ತೇನ್ರಿ ಒಟ್ಟ.
ಹ್ಮ್. ಹ್ಮ್ ಹ್ಮ್ ಹ್ಮ್. ಕುರಿ ಶೆಡ್ ಏನಮ್ಮ?
ಹ್ಞೂನ್ರಿ, ಇದ ನಮ್ದು ಕುರಿ ಸಡ್ರಿ.
ಹ್ಮ್ ಹ್ಮ್ ಹ್ಮ್.
ಹ್ಞೂ
ಈಗ ಕಮ್ಮಿ ಆಗ್ಯಾವ?
ಕಮ್ಮಿ ಅದಾವ್ರಿ. ಏನ್ರಿ ನಮ್ ತೋಟದಾಗಿಂದ ಎಲ್ಲಾ ಇದು ಮಾಡ್ಕೊಂಡ ಮಾಡ್ಕೊಂಡ್ ಹೊಂಟಿದ್ನ ರೀ.
ಹ್ಮ್ ಹ್ಮ್.
ಏನ್ ಈಗಟ ಮಳಿ ಇದು ಇಲ್ಲಕ್ಕಾಗಿ ತೋಟದಾಗಟ ಮೇವ್ ಕಮ್ಮಿ ಐತಿ ರೀ.
ಮೇವು ಕಮ್ಮಿ. ಹ್ಮ್.
ಅದ್ರ ಸಲುವಾಗಿ ಅಟ್ ಕಮ್ಮಿ ಇಟ್ಕೊಂಡೇನ್ರಿ. ಮತ್ತ್ ಮಾಡ್ತೇವ್ರಿ ಮಳಿ ಪಳಿ ಎಲ್ಲಾ ಇದಾದಿಂದ್ರಿ.
ಮಳೆಗಾಲದಾಗ ಮತ್ತೆ ಮಾಡ್ತೀರ? ಹ್ಮ್ ಹ್ಮ್ ಹ್ಮ್.
ಹಾ ಮತ್ತ್ ಮಾಡ್ತೇನ್ರಿ, ಮಾಡ್ಕೊಂಡ್ ಹೋಗ್ತೇನ್ರಿ ಮತ್ತ.
ಸರಿ. ವಿಶೇಷವಾಗಿ ಇವತ್ತು ಎಪ್ಪತ್ತೈದನೇ ಗಣರಾಜ್ಯೋತ್ಸವ ಎಲ್ಲ ಕಡೆ ಆಚರಣೆ ಮಾಡ್ತಾ ಇದ್ದಾರೆ. ಅಂತ ದಿನ ನಾವು ಇವ್ರ ತೋಟಕ್ಕೆ ಬಂದಿದ್ದೀವಿ. ಇಲ್ಲಿ ಬಂದಾಗ ಎಪ್ಪತ್ತೈದು ವರ್ಷದ ಹಿಂದಿನ ಅನುಭವ ಪಡೆದಂತಾಯ್ತು. ಆ ರೀತಿ ತೋಟನ ನಿರ್ಮಾಣ ಮಾಡಿದ್ದಾರೆ. ಆ ಅದನ್ನ ನೋಡಿ ನಮ್ಗೆ ತುಂಬಾ ಖುಷಿ ಆಯ್ತು. ತುಂಬಾ ಧನ್ಯವಾದಗಳು ಸರ್.
ತುಂಬಾ ಧನ್ಯವಾದ ಸರ್. ತಮಗೂ ಗಣರಾಜ್ಯೋತ್ಸವದ ಶುಭಾಶಯಗಳು.
ನಮಸ್ಕಾರ. ಇಷ್ಟೊತ್ತು ತೋಟದ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ನೀಡಿದ್ರಿ. ಜೊತೆಗೆ ವಿಶೇಷವಾಗಿ ಅಗ್ನಿಹೋತ್ರ ಹೋಮದ ಬಗ್ಗೆನೂ ಪರಿಚಯ ಮಾಡಿಸಿದಿರಿ. ಆ, ನೀವು ಕೂಡ ಸುಮಾರು ದಿನದಿಂದ ಮಾಡ್ತಾ ಬಂದಿದ್ದೀರಿ. ಆ, ವಿಶೇಷವಾಗಿ ಮ್, ನಿಮ್ಮ ತೋಟ ನೋಡಿದ ಮೇಲೆ ನನಗನ್ಸಿದ್ದು ಒಂದು ಎಪ್ಪತ್ತೈದು ಪರ್ಸೆಂಟ್ ನ್ಯಾಚುರಲ್ ಆಗೇ ಬೆಳೀತಾ ಇದೆ ಸರ್. ನೀವು ಅದಕ್ಕೇನು ಜಾಸ್ತಿ ಎಫರ್ಟ್ ಕೊಟ್ಟು ಅದಕ್ಕೆ ಹೂ ಜಾಸ್ತಿ ಬರೋಕ್ಕೆ, ಕಾಯಿ ಜಾಸ್ತಿ ಬರೋಕ್ಕೆ ಆ ಥರ ಏನೂ ಮಾಡಿಲ್ಲ. ಆ, ಇವತ್ತಿನ ದಿನದಲ್ಲಿ ನಿಮ್ಮ ಥರ ಮಾಡೋರು ಭಾಳ ಕಡಿಮೆ. ಯಾಕಂದರೆ ಜಾಸ್ತಿ ಇಳುವರಿ ಬರಬೇಕು, ಜಾಸ್ತಿ ಆದಾಯ ಬರ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡೇ ತೋಟ ಮಾಡ್ತಿರ್ತಾರೆ. ಆ, ಇದೆಲ್ಲ ಗಮನಿಸಿದ್ರೆ ನಿಮ್ಮ ಅನಿಸಿಕೆ ಯಾವ ಥರ ಇದೆ?
ಸರ ಸರಳ ಜೀವನ ಮಾಡ್ಬೇಕಂತ ಒಂದು ಸಂಕಲ್ಪ ಮಾಡ್ಕೊಂಡು ಬದುಕಿದವ ನಾನು. ಅದಕ್ಕೆ ಎಲ್ಲೆಲ್ಲಿ ಹೋಗಿದ್ನಿ. ಅದಕ್ಕೆ ನಾನು ಆ, ಪ್ರಕೃತಿ ನಡುವ ಬಾಳಬೇಕು. ಹಾ, ನಾ ತೃಪ್ತಿ ತೃಪ್ತಿವಂತ ನಾನು. ಇಷ್ಟ ಬಂದ್ರೆ ಅವತ್ತು ತೃಪ್ತಿ ಪಡಬೇಕು.
ಹಾಂ ಸರ್.
ನಾವು ಎರಡು ಹೊತ್ತು ಊಟದ ವಿಚಾರ ನಂದು, ನಾಳೆ ಗಳಿಸಿಡುದು ಮತ್ತೊಂದು ಏನಿಲ್ಲ. ನನ್ನ ಹಿರಿಯರು ಗಳಿಸ್ಯಾರ ಇದನ್ನ, ನಾ ಅದನ್ನ ಕಾಪಾಡ್ಕೊಂಡು ಹೋಗೋದ ಒಂದ ನನಗೆ. ಮುಂದಿನ ಜನ್ರೇಷನ್ಗೆ ಇದನ್ನ ಚಲೋದನ್ನ ಬಿಟ್ಟು ಹೋಗ್ಬೇಕಂತ ಕನ ಕನಸ್ಕೊಂಡವ. ನನ್ನ ಸಂಪರ್ಕ ಬಂದವ್ರಿಗೂ ನಾ ಇದನ್ನ ಹೇಳ್ತೇನೆ.
ಹಾಂ ಸರ್.
ಹಾ, ಏನೋ ಒಂದು ನೀವು ಒಂದು ಎಕರೆ ಐತಿಲ್ವ, ಒಂದು ಗುಂಟೆ ನೀವು ಆಕ್ಸಿಜನ್ ಝೋನ್ ಮಾಡ್ಕೋರಿ. ಹಾ, ಅದ್ರೊಳಗೆ ನೀವು ಜೀವನ ಮಾಡ್ರಿ, ಅದ್ರೊಳಗೆ ಎಂಜಾಯ್ ಮಾಡ್ರಿ, ನಿಮ್ಮ ಮಕ್ಳು ಮಾಡ್ಲಿ. ನಿಮ್ಮ ಮಕ್ಕಳಿಗೆ ಆಸ್ತಿ ಬಿಟ್ಟು ಹೋಗೋದಂದ್ರೆ ಇದ.
ಹಾಂ ಸರ್.
ಆ, ಖಾಲಿ ಹೊಲ ಬಿಟ್ಟು ನೀ ಬಿತ್ಕೋ ನೀ ಬೆಳ್ಕೋ ಅಂತಂದ್ರ ಅವ್ರಿಗೆ ಎಷ್ಟ್ರ ಮಟ್ಟಿಗೆ ಅವಾಗ ಶಕ್ತಿ ಇರ್ತತಿ ಅಂತ ಗೊತ್ತಿಲ್ಲ. ಅವ್ರು ಮ ಎಷ್ಟ್ರ ಮಟ್ಟಿಗೆ ಮಾಡ್ತಾರ. ಒಂದು ಅವ್ರ ಶ್ರಮ ಇದ್ರ ಬೆಳೆದ್ ತಿಂದ್ರ ಅವ್ರಿಗೆ ಅದ್ರದ್ದು ಪ್ರತಿಫಲ ಸಿಗ್ತತಿ, ಇಲ್ಲಪ್ಪ ಅಂದ್ರ ಮಾರ್ತಾರ.
ಹೌದು ಸರ್. ಹಾಂ.
ಇದು ಯಾವ್ದು ಆಗ್ಬಾರ್ದಂದ್ರ ಅವರು ಅವ್ರಿಗೊಂದು ಫಿಕ್ಸ್ಡ್ ಅಸೆಟ್ ಎಫ್ ಡಿ ಅಂತ ನಾವ್ ಏನಂತೀವಿ ಅದನ್ನ ನಾವು ಇಲ್ಲಿ ಮಾಡ್ಬೋದು.
ಹ್ಞೂ. ಹೌದು.
ಡಿಪಾಸಿಟ್ ಅದು ಯಾವುದೋ ಒಂದು ಮರದ ರೂಪದಾಗ ಮಾಡ್ಬೋದು. ಹಾ, ತೆಂಗಿನ ಗಿಡ ಎಷ್ಟೋ ವರ್ಷ ತನಕ ಕಾಯಿ ಕೊಡ್ತತಿ, ಮಾವಿನ ಗಿಡ ಕಾಯಿ ಕೊಡ್ತತಿ, ಪೇರು ಕೊಡ್ತತಿ.
ಹೌದು ಸರ್.
ಇವತ್ತ ನೀವು ನನ್ನ ಹೊಲ್ದಾಗ ನೋಡಿರ್ಬೋದು ನೀವು, ಆ ಸಾಗವಾನಿ ಅದಾವು, ಅವು ಎಷ್ಟೋ ಕೊಡ್ತಾವು.
ಹಾಂ.
ಮಹಾಗನಿ ಅಂತ ಬರ್ತತಿ. ಆ ಸಣ್ಣ ಸಣ್ಣ ಮಕ್ಳಿದ್ರ ಅವರು ಇದನ್ನ ಕನಸು ಕಾಣಬಹುದು, ಯಾವ್ದು ಸ್ಯಾಂಡಲ್ ವುಡ್ಡಿಗೆ ಹೋಗ್ಬೋದು.
ಹೌದು ಸರ್.
ಆ ಅವ್ರು ಅದು ಇಪ್ಪತ್ತೆಂಟು ವರ್ಷದ ಅದು ಇನ್ಕಮ್ ಬರ್ತತಿ. ಹಿಂಗ ಪ್ರತಿ ಹಂತದಾಗುನು ಒಬ್ಬೊಬ್ಬರು ಒಬ್ಬೊಬ್ಬರ ಬೆಳಕಿಗೆ ಬರತ್ತಾರ. ಆ ನಮ್ಮ ತಾಯಿ ಯಾರು ಕವಿತಾ ಮಿಶ್ರಾ ಅವರು ಒಂದು ದೊಡ್ಡ ಅವೇರ್ನೆಸ್ ಕ್ರಿಯೇಟ್ ಮಾಡಿದ್ರು. ಹ್ಮ್ ರೈತನೂ ಬದುಕಬಹುದು ಅಂತೇಳಿ. ಹಂಗ ನಮ್ಮ ಭಾಗದಾಗ ನಮ್ಮ ಸಹೋದರಿ ಲಕ್ಷ್ಮೀ ಲೋಕೂರ್ ಅವ್ರು ಅದಾರ, ಆರ್ಗ್ಯಾನಿಕ್ದಾಗ ಒಂದ್ ದೊಡ್ಡ ಹೆಸರು ಮಾಡಿದವ್ರು ಅದಾರ. ಆ ಆಮೇಲೆ ಬೈಲಹೊಂಗಲ್ದಾಗ ಸಾವಯವ ಸಂತಿ ಅಂತ ಮಾಡಾಕತ್ತಾರ.
ಹಾಂ.
ಧಾರವಾಡದಾಗ ಸಂಜೀವಣ್ಣ ಅವ್ರು ಒಂದು ಅವೇರ್ನೆಸ್ ಒಂದು ಇದನ್ನ ಕ್ರಿಯೇಟ್ ಮಾಡ್ಕೊಂಡಾರ. ಅಲ್ಲಿ ನಡೆಯುವಂತ ಅವ್ರ ತೋಟದಾಗ ಸುಮನ ಸಂಗಮ ಕಾಡು ತೋಟದಾಗ ನಡೆಯುವಂತ ಎಲ್ಲಾ ಕಾರ್ಯಕ್ರಮಗಳು ಆ, ಮುಂದಿನ ಜನ್ರೇಷನ್ ಬಹಳ ಅಂತ ಪರಿಣಾಮಕಾರಿಯಾಗಿ ಬೀಳುವಂತದ್ದು ಕೆಲಸ ಅವ್ರು ಮಾಡಾಕತ್ತಾರ. ಅವರಿಂದ ನಾನು ಬಹಳ ಪ್ರಭಾವಿತ ಆಗೇನಿ. ಯಾರಿಗೋ ಒಂದು ತಲುಪಲಿ ಈ ಮುಖಾಂತರ ಅಂತ ನಾ ಬೇಡ್ಕೊಳ್ತೀನಿ.
ತುಂಬ ತುಂಬ ಧನ್ಯವಾದಗಳು ಸರ್. ನೋಡಿದ್ರಲ್ಲ ರೈತ ಬಾಂಧವರೇ, ಆ, ಸಾಮಾನ್ಯರಲ್ಲಿ ಸಾಮಾನ್ಯರಾಗಿ ಒಂದು ವಿಶೇಷವಾದಂಥ ಕೃಷಿ ಮಾಡಿಕೊಂಡು ಆಡಂಬರದ ಜೀವನ ಅಲ್ಲದೆ ಒಂದು ಸಾಧಾರಣ ಜೀವನ ಮಾಡುತ್ತಾ ಇದರಲ್ಲೇ ನೆಮ್ಮದಿಯನ್ನು ಕಂಡು ಇತರರಿಗೂ ಮಾದರಿಯಾಗಿದ್ದಾರೆ. ಇಂಥ ವಿಶೇಷ ವ್ಯಕ್ತಿಯನ್ನು ಭೇಟಿಯಾಗಿ ಆ, ತುಂಬಾ ತುಂಬಾ ಖುಷಿ ಆಯಿತು. ಅವ್ರ ತೋಟನೆಲ್ಲ ತೋರಿಸಿದ್ರು, ಜೊತೆಗೆ ವಿಶೇಷವಾದ ಅಗ್ನಿಹೋತ್ರ ಹೋಮದ ಬಗ್ಗೆ ಕೂಡ ಮಾಹಿತಿ ಹೇಳಿದ್ರು. ಇಂಥ ವಿಶೇಷ ವ್ಯಕ್ತಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ತಿಳಿಸುತ್ತಾ ಈ ವಿಡಿಯೋನ ಸುಮಾರು ಜನರಿಗೆ ಶೇರ್ ಮಾಡ್ರಿ. ಒಬ್ಬೊಬ್ಬರಲ್ಲಿ ಒಂದೊಂದು ಆ, ಉದ್ದೇಶ ಇರ್ತದೆ, ಒಂದೊಂದು ಗುರಿ ಇರ್ತದೆ, ಆ, ಅದನ್ನ ಇನ್ನೊಬ್ಬರಿಗೆ ಅನ್ವಯ ಆಗ್ತಿರ್ತದೆ, ಅಂಥವ್ರು ಅಳ ಅಳವಡಿಸ್ಕೊಳ್ಳೋಕ್ಕೆ ಅನುಕೂಲ ಆಗ್ತದೆ. ಆ, ಅದಕ್ಕಾಗಿ ಆ, ಈ ವಿಡಿಯೋನ ಸುಮಾರು ಜನ ರೈತರಿಗೆ ಶೇರ್ ಮಾಡ್ರಿ ಮತ್ತು ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.